ಅಧ್ಯಾಯ. ವೇದ ಅವರು ದೇವರು ಮುಂದೆ ನಿಂತ್ಕೊಂಡು, ನೋಡು ಸಕ್ಕರೆಯನ್ನ ಇಟ್ಟಿದ್ದೀನಿ ನೈವೇದ್ಯಕ್ಕೆ, ನಿನ್ನ ಆಶೀರ್ವಾದ ಬೇಕು ಅಂತ ಕೈ ಮುಗಿದು ಬೇಡ್ಕೊಳ್ತಾರೆ. ಬೇಡ್ಕೊಂಡು ಸಕ್ಕರೆನ ಅಲ್ಲಿ ಇಡ್ತಾರೆ. ಅಲ್ಲಿ ಒಬ್ರು ಕಾಲ್ ಮಾಡ್ತಾರೆ ಹುಡುಗರಿಗೆ, ಎಂತ ವಿಕ್ರಮಣ್ಣನ, ವಿಕ್ರಮಣ್ಣ ಸೋಷಿಯಲ್ ವರ್ಕಲ್ಲಿ ಬ್ಯುಸಿ ಇದ್ದಾರೆ ಎಂತಕ್ಕೆ? ಆ ವಿಕ್ರಮಣ್ಣ ಅಜ್ಜ ಅಪ್ಪ ಎಲ್ಲ ರೌಡಿಗಳೇ, ನಾನು ರೌಡಿಗಳೇ ಅಂತ ಹೇಳ್ತಾರೆ. ಇಲ್ಲಿ ವಿಕ್ರಮ ಒಬ್ರಿಗೆ ಹೊಡಿತಾರೆ, ಪುಟ ಕೈ ನೋವು ಕಮ್ಮಿ ಮಾಡ್ಕೋಬೇಡ ಪುಟ, ಆ ಥರ ಹೊಡಿಬೇಡ ಅಂತ ಹೇಳ್ತಾರೆ. ಅವ್ರ ಅಜ್ಜ ಹೇಳ್ತಾರೆ, ಓಯ್ ಇನ್ನೊಂದ್ಸರಿ ಆ ರೀತಿ ಮಾಡಿದ್ರೆ ಬೀಳೋ ಏಟು ಬೇರೆ ಥರನೇ ಇರುತ್ತೆ ಅಂತ ಹೇಳ್ತಾರೆ. ಅಮ್ಮ ನಾನು ಕೃಷ್ಣನಿಗೆ ಸಕ್ಕರೆ ಇಟ್ಟಿದ್ನಲ್ಲ, ಅದರಿಂದ ಅವಲಕ್ಕಿ ಮಾಡಿದ್ದೆ ತಗೊಳ್ಳಿ ಅಂತ ವೇದ ತಿನ್ನಿಸ್ತಾಳೆ ಅಮ್ಮನಿಗೆ. ಅಮ್ಮ ಎಷ್ಟೊಂದು ಹಣ ಒಂದೇ ಸರಿ ಹೇಗೆ ಹೊಂದಿಸ್ತೀಯ ಅಂತ ಹೇಳ್ತಾರೆ. ನೋಡು ಕೃಷ್ಣನ್ ನಂಬಿದ್ದೀನಿ, ಒಂದಲ್ಲ ಒಂದು ದಾರಿ ಇಟ್ಟಿರ್ತಾನೆ ಅಂತ ವೇದ ಹೇಳ್ತಾಳೆ. ಅಯ್ಯೋ 10 ಲಕ್ಷ ಹೇಗೆ ತರ್ತೀಯ, ಎಲ್ಲಿಂದ ತರ್ತೀಯ ಅಂತ ವೇದ ಹೇಳ್ತಾಳೆ. ನೀನು ಬಾಯಿ ಖಾಲಿ ಇದ್ರೆ ಹಂಗೆ ಒಂದೇ ಸಮಯ ಮಾತಾಡ್ತಾ ಇರ್ತೇನೆ ಅಂತ ಹೇಳ್ತಾರೆ. ಮನೆ ಯಜಮಾನಾಗಿ ಗಂಡಸಾಗಿ ನಾನು ಈ ಜವಾಬ್ದಾರಿ ಎಲ್ಲ ನಾನು ತೆಗೆದುಕೊಳ್ಬೇಕಾಗಿತ್ತು, ಹೆಣ್ಮಗಳಾಗಿ ಎಲ್ಲ ಕಷ್ಟನೂ ನೀನೇ ತೆಗೆದುಕೊಳ್ತಾ ಇದೆಯಲ್ಲಮ್ಮ ಅಂತ ಹೇಳ್ತಾರೆ. ನಾನು ನಿನ್ನ ಜೀವನದಲ್ಲಿ ಸೋತ್ಬಿಟ್ಟೆ ಅಮ್ಮ ಅಂತ ಹೇಳ್ತಾರೆ. ಪಪ್ಪ ನಿಂಗೆಂತಾಯ್ತು, ಸುಮ್ಮನೆ ಇರೋಕ್ಕಾಗೋದಿಲ್ವಾ ಅಂತ ಹೇಳ್ತಾರೆ. ಈ ಮನೆ ಜವಾಬ್ದಾರಿ ನಾಳೆ ಮದುವೆ ತೆಗೆದುಕೊಳ್ತಾರೆ ಹೇಳಿ ನೋಡಿ ಅಂತ ಎಂತ ಹೇಳುದು ನೀವು. ಪಪ್ಪ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು ಪಪ್ಪ ಅಂತ ಹೇಳಿ ವೇದ ಅವರು ತಿನ್ನಿಸ್ತಾರೆ ಅವರ ಅಪ್ಪನಿಗೆ. ಏಯ್ ಏ ಪ್ರಾಣಿ ನೀನು ತಗೊಳ್ಳು ಅಂತ ಹೇಳ್ತಾರೆ. ನಾನು ಪ್ರಾಣಿ ಅಲ್ಲಕ್ಕ ಅಂತ ಹೇಳ್ತಾನೆ. ಅಮ್ಮ ನಾವು ಹೋಗ್ತೇವೆ, ಅಪ್ಪ ಬಾ ಹೋಗುವ ಅಂಗಡಿಗೆ ಹೋಗುವ, ಏ ಪ್ರಾಣಿ ನೀನು ಬಾ ಅಂತ ಹೇಳಿ ವೇದ ಕರ್ಕೊಂಡು ಹೋಗ್ತಾರೆ. ಒಬ್ಬ ಬಣ್ಣ ಹಚ್ಚುತ್ತಾ ಇರ್ತಾನೆ. ಅವಾಗ ಅಲ್ಲಿ ಬಂದು ದೂಕ್ತಾಳೆ, ಒಂದೇ ಸರಿ ಬಣ್ಣ ಉಗ್ಗಿ ಬಿಡ್ತಾಳೆ ಆ ಬಣ್ಣ ಹಚ್ಚೋನಿಗೆ. ಏಯ್ ನನ್ನ ಮನೆ ಬಣ್ಣಕ್ಕೆ ಬಣ್ಣ ಹಚ್ಚಿಬಿಟ್ಟು ಊರವ್ರ ಬಣ್ಣಕ್ಕೆ ಬಣ್ಣ ಹಚ್ಚುತ್ತೇನೆ ನೀನು, ಇದು ಅವ್ರ ಮನೆ ಭಾಗ ಯಾವುದು ನಮ್ಮ ಮನೆ ಭಾಗ ಯಾವುದು ನನಗೆ ಹೆಂಗಂತ ಗೊತ್ತಾಗಬೇಕು ಹೇಳಿ, ನೀವು ಮೊದಲೇ ಹೇಳ್ಬೇಕಿತ್ತು. ಅಲ್ಲಿಂದ ಇಲ್ಲಿಯವರೆಗೆ, ಅಲ್ಲಿ ಆ ಕಡೆ ಹಿಂದಿದ್ದಾಳಲ್ಲ ವೇದ, ಅಲ್ಲಿಂದ ಆ ಕಡೆ ಅವ್ರದ್ದು, ಇಲ್ಲಿಂದ ಇಲ್ಲಿವರೆಗೆ ಇದು ದೇವಕಿ ದೇವಕಿ ಭಾರತಿ ದೇವಕಿ ಇದ್ದದ್ದು ನೋಡು, ಅವ್ರ ಮನೆಗೆ ಬಣ್ಣ ಹಚ್ಚಿದ್ರೆ ಕಷ್ಟ ಅಂತ ಹೇಳಿ ನೋಡು, ಇಲ್ಲೇ ಬಣ್ಣ ಹಚ್ಚಬೇಕು ಗೊತ್ತಾಯ್ತಲ್ಲ. ಅಲ್ಲಿಂದ ಇಲ್ಲಿವರೆಗೆ ಇದು ನಂದು, ಇಲ್ಲಿ ಹಚ್ಚಬೇಕು, ನೀನು ಅಲ್ಲೇ ನೋಡು, ಅಲ್ಲಿ ನೋಡು ಆ ಕಡೆ, ಅದು ಆ ಕಡೆ ಬಣ್ಣ ಹಚ್ಚಿದ್ರೆ ನಿನ್ನ ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ತಾರೆ. ಏ ಸುಮ್ಮನಿರೋಕ್ಕಾಗೋದಿಲ್ವೇನೆ ದೇವಕಿ ನಿನಗೆ ಅಂತ ಹೇಳ್ತಾರೆ. ಏನು ಮಾಡಿದ್ರು ನನ್ನ ಹಣೆ ಬರ, ನನಗೆ ಹೇಳೋಕೆ ಸಾವಿರ ಉಂಟು ನನಗೆ, ಆದರೆ ಆಗೋದಿಲ್ವಲ್ಲ, ಯಾಕೆ ಹೇಳು? ಅಲ್ಲಿ ನಿಂತಿದ್ದಾನಲ್ಲ ನಿನ್ನ ಗಂಡ, ಇಲ್ಲಿ ನೋಡು ಅಲ್ಲಿ ನಿಂತಿದ್ದಾರಲ್ಲ, ನನ್ನ ಗಂಡನ ಅಣ್ಣ, ನೀನು ನನ್ನ ಗಂಡನ ಅತ್ತಿಗೆ, ಅದೇ ಅಕ್ಕನಿಗೆ ಎಂತಕ್ಕೆ ಬೈಯುವುದು ಆ ಥರ ನಿನ್ಗೆ ಹೇಳ್ಬೇಕೇನಾ, ಎಂತೆಂತ ಮಾಡಿದಾಳೆ ಅಂತ ಹೇಳ್ಬೇಕೇನ ನಿನಗೆ ಅಂತ ಹೇಳ್ತಾಳೆ ದೇವಕಿ.
ನೀ ಅಂತ ಇಲ್ಲಿ ಗತಿ ನೋಡುದು, ಹೋಗ ಹೋಗ ಕೆಲಸ ಮಾಡ, ಬಣ್ಣ ಹಚ್ಚ ಹೋಗ ಅಂತ ಹೇಳ್ತಾರೆ. ಹಲೋ ಹಲೋ ನಮಸ್ಕಾರ, ಹಣ ಬೇಕಿತ್ತ? ಎಷ್ಟು? ನೋಡು ಬಡ್ಡಿ ಬಗ್ಗೆ ಗೊತ್ತಿತ್ತಲ್ಲ, ನೋಡು ಹೇಳೋದು ನನ್ನ ಡ್ಯೂಟಿ ಅಲ್ಲ, ನಿಂಗೆಲ್ಲ ಗೊತ್ತುಂಟಲ್ಲ. ಸರಿ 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 ನಾ ಕೊಡ್ತೆ, ಹಣ ಕೊಡ್ತೆ, ಹಣ ಕೊಡ್ತೆ, ಹಾಂ ಹಾಂ ಅಂತ ಹೇಳ್ತಾರೆ. ಪಾಪ ಶೆಟ್ರು ಬಂದರು. ನಮಸ್ತೆ ಅಣ್ಣ, ನಾ ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಮತ್ತೆ ಆಮೇಲೆ ಫೋನ್ ಮಾಡಿ, ಹಾಂ ಆಮೇಲೆ ಫೋನ್ ಮಾಡಿ. ಹುಲಿ ವೇಷ ಹಾಕ್ಕೊಂಡು ಅಲ್ಲಿ ಬೋಟ್ ಮೇಲೆ ಪ್ರದರ್ಶನ ಮಾಡ್ತಾ ಇರ್ತಾರೆ. ವಿಕ್ರಮ್ ಈ ಸರಿ ನಮ್ಮದೇ ಬಹುಮಾನ, ನಮ್ಮದೇ ಗೆಲ್ಲಬೇಕು ಅಂತ ಹೇಳ್ತಾರೆ. ನೋಡು ಅಂದಾಗೆ ನಮ್ಮ ಊರಿದ ಜಾಗದೆ ಅಂತ ನೋಡು, ಜಾಗ ಲೀಸಿಗೆ ಕೊಟ್ಟಿದ್ವಲ್ಲ ಅವನಿಗೆ, ಅದನ್ನು ಬಿಡಿಸಿ ಬೇರೆಯವರಿಗೆ ಜಾಗ ಲೀಸಿಗೆ ಕೊಡುವ. ಈಗ ನಿಮ್ಗೆ ಯಾವುದೇ ದುಡ್ಡು ಕೊಡುವುದಿಲ್ಲ ಪ್ರೀತ ವಿಕ್ರಮ್, ನೋಡು ಜಾಗ ಖಾಲಿ ಮಾಡಿ ಹೋಗ್ತಾ ಇರಬೇಕು, ದುಡ್ಡು ಕೊಡಲ್ಲ ಅಂದ್ರೆ ಅಷ್ಟೇ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ ಅಂತ ಹೇಳ್ತಾರೆ. ಹುಲಿ ವೇಷ ಹಾಕ್ಕೊಂಡು ಇಲ್ಲಿ ಅಂಗಡಿಯಲ್ಲಿ ವೇದ ಕುಣಿತಾ ಇರ್ತಾಳೆ. ಅದನ್ನ ಮೇಲ್ಗಡೆದು ತಲೆ ಮೇಲೆ ಹಾಕ್ಕೊಂಡು ಗಿರಾಕಿಗಳಿಗೆ ತೋರಿಸೋದಕ್ಕೆ ತೋರಿಸಿ ಇದನ್ನ ವ್ಯಾಪಾರ ಮಾಡಿಸ್ತಾ ಇರ್ತಾಳೆ ವೇದ. ಇದು ಚೆನ್ನಾಗಿರುತ್ತೆ, ಇದನ್ನು ತೆಗೆದುಕೊಳ್ಳಿ, ಇಷ್ಟು ಕಡಿಮೆ ರೇಟಿಗೆ ಎಲ್ಲೂ ಸಿಗೋದಿಲ್ಲ ಅಂತ ಹೇಳಿ ಕಸ್ಟಮರ್ಗೆ ಕೊಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಹಾರ್ನ್ ಮಾಡ್ತಾರೆ ಹೊರಗಡೆ. ಅವರಪ್ಪ ಬಂದು ನೋಡ್ತಾರೆ, ಅಯ್ಯೋ ಇವರು ಮತ್ತೆ ಬಂದ್ರ ಅಂತ ಹೇಳ್ತಾರೆ. ಅವರಪ್ಪ ಒಳಗಡೆ ಬಂದು ಹೇಳ್ತಾರೆ, ವೇದ ಅವ್ರು ಬರ್ತಾ ಇದ್ದಾರೆ, ದುಡ್ಡು ಕೇಳೋಕೆ ಬರ್ತಾ ಇರ್ತಾರೆ, ಕಸ್ಟಮರ್ಸ್ ಇದ್ದಾರೆ ಅಂತ ಅಂದ್ರು ಅವರು ಒಂದೇ ಸರಿ ಒಳಗಡೆ ಹೋಗ್ತಾರೆ. ನೋಡಿ ಹಣನ ನಾವು ಕೊಡ್ತೇವೆ, ಕಸ್ಟಮರ್ ಇದ್ದಾರೆ, ನಮ್ಮ ಮರ್ಯಾದೆ ಹಾಳಾಗುತ್ತೆ ಅಂತ ಹೇಳ್ತಾರೆ. ಹಣ ತೆಗೆದುಕೊಳ್ಳಬೇಕಾದ್ರೆ ಸಂಬಂಧ ಇತ್ತು, ಈಗ ನೀವು ಇಲ್ಲಿಂದ ಹೋಗಿ ನಾವು ತೀರಿಸ್ತೇನೆ ಅಂತ ಹೇಳ್ದಲ್ಲ ಅಂತ ಹೇಳ್ತಾರೆ. ನಿಮ್ಮ ಕತೆ ಎಲ್ಲ ನನ್ನ ಹತ್ರ ಹೇಳಕ್ ಬೇಡಿ ಅಂತ ಹೇಳಿ ಅವರ ಅಪ್ಪನ ಕಾಲರ್ ಪಟ್ಟಿಯನ್ನ ಹಿಡ್ಕೊಳ್ತಾರೆ. ಬಿಡಲ್ಲ ಬಿಡಲ್ಲ ಅಂತ ಹೇಳ್ತಾರೆ. ಇದು ಪುಣ್ಯಕೋಟಿ ಹಸು ಅಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಪ್ಪನಿಗೆ ಎಡಗೈಯಿಂದ ಹೊಡೆಯಕ್ಕೆ ಹೋಗ್ತಾರೆ. ವೇದ ಅವರು ಅವ್ರ ಕೈನ ಹಿಡ್ಕೊಳ್ತಾರೆ, ರೌಡಿ ಕೈನ. ವಿಕ್ರಮ್ ಅವರು ಕಡೆಯವರು ಬಂದಿರ್ತಾರಲ್ಲ, ಅವ್ರ ಕೈಯನ್ನು ಹಿಡ್ಕೊಂತಾರೆ. ಯಾರಮ್ಮ ನೀನು ಬಂದಾಗೆಲ್ಲ ಇವ್ರದೇ ಆಗುತ್ತೆ, ಇವ್ರಿಗೆ ಇವ್ರದೇ ಆಗ್ಬಿಡುತ್ತೆ ಬಂದಾಗಿಂದ. ಇವರಿಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಬೇರೆ ಬೇರೆ ಥರ. ಏಯ್ ಇಲ್ಲಿ ಕೋತಿ ಕುಣಿತಾ ಇದೆಯಾ, ನಡೀರೋ ಆಚೆ ಅಂತ ಹೇಳ್ತಾರೆ. ಕಸ್ಟಮರ್ಸ್ನೆಲ್ಲ ಹೊರಗಡೆ ಕಳಿಸ್ತಾರೆ. ನೀನು ಮಗನ್ ಮುಟ್ಟಿದ್ರೆ ಸರಿ ಇರಲ್ಲ ಹಾ ಅಂತ ಹೇಳ್ತಾರೆ. ಹೊರಗಡೆ ಬಿಡ್ತಾರೆ. ಏ ಒಡೆಕ್ ಹೋಗ್ತಾರೆ, ಒಡೆಕ್ ಹೋಗ್ತಾರೆ. ಎಲ್ಲ ಹೊರಗಡೆ ಬಂದು ಬಿಸಾಕಕ್ ನೋಡ್ತಾರೆ. ವೇದ ಅದನ್ನ ಬಂದು ಹಾಕೊಳ್ತಾ ಇರ್ತಾಳೆ, ಕೆಳಗಡೆ ಬಿದ್ದಿದ್ದು. ಅದನ್ನ ಮಾಸ್ಕ್ ಹಾಕೊಂಡು ಅವರು ಕುಣಿಯಕ್ಕೆ ಶುರು ಮಾಡ್ತಾರೆ, ಹುಲಿ ವೇಷದ್ದು ತಲೆಗೆ ಹಾಕೊಂಡು.
ನಾಳೆ ಒಳಗೆ ದುಡ್ಡು ಕೊಟ್ಟರೆ ಸಾಕು, ಇಲ್ಲಾಂದ್ರೆ ನಾಳೆ ಬರೆದ್ರೊಳಗೆ ಈ ಅಂಗಡಿನೇ ಇಲ್ಲ ಅಂತ ಅನ್ಕೊಂಡ್ಬಿಡ್ತೀನಿ ಅಂತ ಹೇಳಿ, ಅಂಗಡಿನೇ ಇರಲ್ಲ ಆ ರೀತಿ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಹೊರಗಡೆ ಎಲ್ಲ ಕಸ್ಟಮರ್ ಇರ್ತಾರಲ್ಲ, ನಿಮ್ಗೆ ಎಂತ ಬೇಕು ಹೇಳಿ ಹೇಳಿ ನಾ ಕೊಡ್ತೇನೆ ಅಂತ ವೇದ ಅವರು ಹೇಳ್ತಾರೆ. ಆದರೆ ಎಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ ಗಿರಾಕಿಗಳು. ಅಲ್ಲಿ ಒಬ್ಬ ಹುಡುಗರಿಗೆ ವೈಟ್ ಪೌಡ್ರ್ ಕೊಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ವಿಕ್ರಮ್ ಅವರು ಬರ್ತಾರೆ. ಬಂದು ನಿಮ್ಮಿಂದನೇ ನಮ್ಮ ಹುಡುಗಿರು ಹಾಳಾಗ್ತಾ ಇರೋದು ಅಂತ ಹೇಳಿ ಅವನಿಗೆ ಸರ್ರಿ ಹೊಡಿತಾರೆ, ಅಟ್ಟಾಡ್ಸ್ಕೊಂಡು ಹೋಗಿ ಹೊಡಿತಾರೆ. ವಿಕ್ರಮ್ ಅವರು ಬಂದು ಹುಲಿ ವೇಷದಲ್ಲೇ ಹೊಡಿತಾರೆ. ನಮ್ದೇ ತಪ್ಪು, ನಾನೇ ಸಿಟ್ಟು ಮಾಡ್ಕೊಂಡೆ, ಮತ್ತೆ ನಿನ್ ಮೇಲೆ ಕೈ ಮಾಡಿದ್ರೆ ನಾ ಎಂತ ಮಾಡುದು ಹೇಳು, ಸುಮ್ಮನೆ ಇರೋಕ್ಕಾಗುತ್ತಾ ಅಂತ ವೇದ ಅವರು ಹೇಳ್ತಾರೆ. ಇವತ್ತು ನೋಡು ಎಲ್ಲ ವ್ಯಾಪಾರ ಚಲೋ ಆಗ್ತಿತ್ತು ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾರೆ. ನೋಡು ಈ ನಾನು ಹಣ ವಾಪಸ್ ಹೊಂದಿಸ್ತೇನೆ ಅಂತ ಹೇಳ್ತಾರೆ ವೇದ. ಪಪ್ಪ ಇದ್ರಲ್ಲಿ ಎಂತ ಕಷ್ಟಪಟ್ಟು, ನಾನು ನಿಮ್ಮ ಮಕ್ಕಳಲ್ವಾ, ಇಷ್ಟು ಮಾಡದೇ ಇದ್ರೆ ರೆಸ್ಪಾನ್ಸಿಬಿಲಿಟಿ ಇಲ್ಲದೆ ಇದ್ರೆ ಹೇಗೆ, ನೀವು ಸುಮ್ಮನೆ ಇರಿ ಅಂತ ಹೇಳ್ತಾರೆ ವೇದ. ಎಂತ ನತದೃಷ್ಟ ನಾನು ನಿನಗೆ ಧೈರ್ಯ ಹೇಳಬೇಕಾಗಿತ್ತು, ಆದರೆ ನೀನೇ ನನಗೆ ಸಮಾಧಾನ ಹೇಳೋ ಪರಿಸ್ಥಿತಿ ಬಂತಲ್ಲ. ಪಪ್ಪ ಎಂತ ಇದು ನಿನಗೆ? ಪಪ್ಪ ನಾನು ನಿನ್ನ ಮಗಳಲ್ವಾ, ನಾನು ನಿನ್ನ ನೋಡ್ಕೊಳ್ದೆ ಮತ್ತೆ ಯಾರು ನೋಡ್ಕೊಳ್ತಾರೆ ಹೇಳು, ನೀ ಟೆನ್ಷನ್ ಮಾಡ್ಕೊಬೇಡ ಪಪ್ಪ ಅಂತ ಹೇಳ್ತಾರೆ ವೇದ. ಆದರೆ ಇಷ್ಟು ದುಡ್ಡನ್ನ ಹೇಗೆ ಹೊಂದಿಸೋದು ಅಂತ ಹೇಳ್ತಾರೆ. ನೋಡು ಏನಾದರೂ ಮಾಡ್ತಾರೆ, ಎಂಥ ಸಮಸ್ಯೆಗೆ ಸೊಲ್ಯೂಷನ್ ಇದೆ, ಆದರೆ ನನ್ನ ಮೇಲೆ ನಂಬಿಕೆ ಇಡಿ ನೀವು ಅಂತ ಹೇಳ್ತಾರೆ. ನೋಡು ಎಲ್ಲದಕ್ಕೂ ಸೊಲ್ಯೂಷನ್ ಇದ್ದೇ ಇರುತ್ತೆ, ನಾಳೆ ತನ್ನ ಟೈಮ್ ಇರುತ್ತೆ, ಈ ಪ್ರಾಬ್ಲಮ್ನ ಸಾಲ್ವ್ ಹೇಗೆ ಮಾಡ್ತಾನೆ ಅಂತ ಹೇಳ್ತಾರೆ ವೇದ ಅವರು. ಅಲ್ಲಿ ವಿಕ್ರಮ್ ಹೊಡಿತಾ ಇರ್ತಾರಲ್ಲ ಟ್ರಾಫಿಕಲ್ಲಿ, ಅಷ್ಟೊತ್ತಿಗೆ ವೇದ ಅವರು ಅಲ್ಲಿ ಸ್ಕೂಟಿ ಮೇಲೆ ಹೋಗ್ತಾ ಇರ್ತಾರೆ. ಆ ಅಮಾಯಕನನ್ನ ಹಿಂಗೆಲ್ಲ ಹೊಡಿತಾ ಇದ್ದಾನಲ್ಲ, ಅವ್ರು ನಿಂತ್ಕೊಂಡು ನೋಡ್ತಾ ಇದ್ದಾರಲ್ಲ ಅಂತ ವೇದ ಸ್ಕೂಟಿನ ಇಡ್ತಾಳೆ. ಇಟ್ಟು ಅಲ್ಲಿ ಹತ್ರ ಬರ್ತಾಳೆ. ಬಂದು ಬಿಡು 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 ಅಂತ ಹೇಳ್ತಾಳೆ. ಅವನಿಗೆ ಯಾವ ಥರ ದನ ಹೊಡೆದಂಗೆ ಹೊಡಿತಾರಲ್ಲ, ನಿಮ್ದು ಪರ್ಸನಲ್ ವಿಷಯ ಆದ್ರೆ ಮನೇಲಿ ಹೋಗಿ ಜಗಳ ಆಡಿ, ಪಬ್ಲಿಕಲ್ಲಿ ಅಂತ ಹೊಡೆಯೋದು ಅಂತ ಹೇಳ್ತಾರೆ. ನೀವು ಹೊಡೆಯಕ್ಕೆ ಹೋಗ್ಬೇಡ ಅವನಿಗೆ, ಹಾ ನೀನು ಶಿಕ್ಷೆ ಕೊಡೋದಕ್ಕೆ ನೀನು ಎಂತ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು, ಅಲ್ಲಿ ನೋಡು ನಿನ್ನಿಂದ ಟ್ರಾಫಿಕ್ ಆಗಿ ಎಷ್ಟು ಜನರಿಗೆ ಸಮಸ್ಯೆ ಆಗಿದೆ ಅಂತ ಹೇಳ್ತಾರೆ. ಏ ಎಂತ ಎಂತ ನಿಂದು ಅಂತ ಹೇಳಿ ಹೊಡಿತಾನೆ ಇರ್ತಾರೆ. ಹೌದು ವೇದ ಅವರು, ಅವ ತಪ್ಪು ಮಾಡಿದ್ರೆ ಪೊಲೀಸರು ನೋಡ್ಕೊಳ್ತಾರೆ, ನೀನು ಯಾರು ಡಿಸೈಡ್ ಮಾಡಕ್ಕೆ ಅವನು ತಪ್ಪು ಮಾಡಿದಾನೆ ಅಂತ ಹೇಳಿ ನಿಂಗೆ ನಾಚಿಕೆ ಆಗಲ್ವಾ ಅಂತ ಹೇಳ್ತಾರೆ. ಕೊನೆ ಸಲ ಹೇಳ್ತೀನಿ, ನೀ ಸುಮ್ಮನೆ ಮನೆಗೆ ಹೋಗು.